ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ವ್ಲಾಗ್ ಇದು. ವೆಡ್ನಸ್ಡೇ ದ್ಯಾವ್ರದ ಲಾಸ್ಟ್ ಡೇ ಆಗಿತ್ತು. ಹಾಗೆ ಇವತ್ತು ನಾನ್ ವೆಜ್ ಫಂಕ್ಷನ್ನು.
ನೋಡ್ರಿ, ಬ್ಯೂಟಿ ಇದು ಮೇಕ್ ಓವರ್ ಬೈ ಸಂಧ್ಯಾ ಅವರು ವಿಡಿಯೋ ಮಾಡ್ತಾ ಇರೋದಕ್ಕೆ ಇನ್ನೊಂದ್ಸರಿ ಸ್ವಲ್ಪ.
ಹಾಗೆ ಸಂಧ್ಯಾ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು ಇನ್ನೊಂದು ಸ್ವಲ್ಪ ನೀಟಾಗಿ ಫೇಸ್ ಎಲ್ಲ ನೋಡ್ಕೋತಾ ಇದ್ಲು, ಮಿರರಲ್ಲಿ ನೋಡಿಕೊಂಡು ಆಮೇಲೆ ವಿಡಿಯೋಗೆ ಬರ್ತೀನಿ ಅಂತ. ಹಾಗೆ ಸಂಧ್ಯನೇ ಇವತ್ತು ಅಶಿತಾಗೆ ಚಿತ್ರಾಗೆಲ್ಲ ರೆಡಿ ಮಾಡಿದ್ದು. ನೋಡಿ, ನಮ್ಮ ಅಕ್ಷಿತಾ ಯಾವ ರೀತಿ ಹಾಕಿಸ್ತಿದ್ದಾಳೆ ರಾಣಿ ಅಂತ ಹೇಳ್ಬಿಟ್ಟು.
ಇದು ನೀವು ಹೇಗೆ ಮಾತಾಡ್ತಿದ್ದೀರೋ ಹಾಗೆ ಹಾಕ್ತೀನಿ ಫ್ರೆಂಡ್ಸ್.
ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ.
ನನ್ನ ಕಪ್ಪ ಕೀರ್ತಿ ಅಂತ ಕರಿತೀರಿ, ಕಿಪ್ಪಿ ಕೀರ್ತಿ.
ಕಪ್ಪ ಕೀರ್ತಿ. ನಿಜವಾಗ್ಲೂ ಐಸ್ ಕ್ರೀಮ್ ಇರುತ್ತೆ.
ಇವರನ್ನೆಲ್ಲ ಸಂಧ್ಯನೇ ರೆಡಿ ಮಾಡ್ತಿದ್ಲು. ನನಗೆ ನಾನೇ ರೆಡಿ ಮಾಡಿಕೊಂಡು ಜಸ್ಟ್ ಹೇರ್ ಸ್ಟೈಲ್ ಮಾತ್ರ ಸಂಧ್ಯನ ಹತ್ರ ಮಾಡಿಸ್ಕೊಂಡೆ. ಹಾಗೆ ಇನ್ನೂ ಸ್ವಲ್ಪ ರೆಡಿ ಆಗೋದಿತ್ತು. ಅಷ್ಟರಲ್ಲಿ ಚಂದುನ ಮಣೆ ಮೇಲೆ ಕೂರಿಸ್ಬಿಟ್ಟಿದ್ರು, ಅಂದರೆ ನನ್ನ ತಮ್ಮನ್ನ. ನಮ್ಮ ಕಡೆ ದ್ಯಾವ್ರ ಆದಮೇಲೆ ಲಾಸ್ಟ್ ಡೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇದ್ದರೆ ಹೂ ಮುಡಿಸೋದು ಅಂತ ಮಾಡ್ತಾರೆ. ಅಂದರೆ ಹೆಣ್ಮಕ್ಳಿಗಿದ್ರೆ ಹೂ ಮುಡಿಸಿ ಅದು ಕಿವಿಗೆ ಗುರುತಿಡಿಸಿ ಅವರ ಸೋದರ ಮಾವನ ಹತ್ರ ಮಾಡ್ತಾರೆ. ಆದರೆ ಗಂಡು ಮಕ್ಳಿಗೆ ಈ ರೀತಿ ಹೂ ಮುಡಿಸ್ತಾರೆ. ಈ ರೀತಿ ಮಾಡಿದ್ಮೇಲೆ ನಮ್ಮ ಕಡೆ ಮದುವೆ ಮಾಡೋದು. ಹಾಗಾಗಿ ಸಣ್ಣ ವಯಸ್ಸಿನಲ್ಲೇ ಕೆಲವೊಬ್ರಿಗೆ ಆಗ್ಬಿಡುತ್ತೆ. ಇನ್ನು ಕೆಲವ್ರಿಗೆ ನೋಡಿ ನಮ್ಮ ಚಂದು ಥರ ಸ್ವಲ್ಪ ಲೇಟಾಗೂ ಆಗುತ್ತೆ. ಅಲ್ಲಿ ಹೂ ಮುಡಿಸ್ತಿದ್ರು ಅಂತ ಹೇಳಿಬಿಟ್ಟು ಚಿಕ್ಕಮ್ಮ ಅಮ್ಮ ಎಲ್ಲ ಕರೀತಿದ್ರು. ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಇದನ್ನೆಲ್ಲ ಹಾಕಿ ಅವ್ರಿಗೂ ಸಹ ಬರ್ತೀವಿ. ಇದನ್ನೆಲ್ಲ ಮಾಡಿಕೊಂಡು ಬಂದೆ, ಯಾಕೆಂದರೆ ಇನ್ನೊಂದು ಸ್ವಲ್ಪ ರೆಡಿ ಆಗೋದಿತ್ತು, ಅರ್ಜೆಂಟ್ ಮಾಡ್ತಿದ್ರು. ಹಾಗಾಗಿ ಹೋಗಿ ಇದು ಮಾಡ್ಕೊಂಡು ಬಂದೆ. ನೋಡಿ ನನ್ನ ತಮ್ಮ ಚಂದು ಅಲ್ಲಿ ಮುಗಿಸ್ಕೊಂಡು ಬಂದ ತಕ್ಷಣನೇ ಅವ್ರ
ಏನಪ್ಪ, ಏನ್ ತಂದಾರೆ ನಿಮ್ಮ ದೊಡ್ಡಮ್ಮನ?
<laughs>
ಇಲ್ಲ ರೀ, ಐದು ಹಾಕ್ಯಾಳೆ. ನಾನು ಇನ್ನೇನು ಕೆತ್ಕೊಂಬಂದಿದ್ದೆ.
ಎರಡು ಹಾಕೋ ನೀನು ಇವಾಗ.
ಹ್ಞೂ, ಹೊತ್ತಾಕೆ.
ಏ ಹಾಕೊಳಕ್ಕ ನೀನು ಹಾಕೊಳಕ್ ನಾನು ಹೇಳಿ ಕಳ್ಸಿದ್ದು.
ನಾನು ಇದು ನಿಂಕ ಅಂತೇಳಿ.
ನೋಡಿ, ಫೈನಲ್ ಆಗಿ ನಾನು ಸಹ ರೆಡಿ ಆದೆ. ಈ ರೀತಿ ಸಿಂಪಲ್ ಆಗಿ ರೆಡಿ ಆದೆ. ಹೇಗೆ ಕಾಣ್ತಾ ಇದೆ ಕಮೆಂಟ್ ಮಾಡಿ. ಹಾಗೆ ರೆಡಿ ಏನೋ ಬೇಗ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಅಷ್ಟರಲ್ಲಿ ದಿನೇಶು ಬಂದಿದ್ದರು ಫೋಟೋ ತೆಗೆಯೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಫೋಟೋಸ್ನೆಲ್ಲ ನಮ್ಮ ಹಿಮನೇ ತೆಗೆದ್ಲು ನನಗೆ. ಹಾಗೆ ಅವ್ರು ಬಂದ ತಕ್ಷಣ ಅವ್ರ ಹತ್ರನೂ ಒಂದು ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡು ಮತ್ತು ಯಾಕೆಂದರೆ ನನ್ನ ಅತ್ತೆ ಮಗಳು ಒಬ್ಬರು ನೇತ್ರ ಅಂದ್ಬಿಟ್ಟು ಫಂಕ್ಷನ್ಗೆ ಹೇಳಿದರು, ಹಂಗಾಗಿ ಅಲ್ಲಿ ಹೋಗಬೇಕಿತ್ತು. ಹಾಗಾಗಿ ಮೊದಲೇ ನಾನು ಫೋಟೋಶೂಟ್ನ ಮಾಡಿಸ್ಕೊಂಡೆ. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಸಹ. ಹಾಗೆ ನನ್ನ ಫೋಟೋಸ್ನ ಎಲ್ಲ ತೆಕ್ಕೊಂಡಿದ್ದಾದ ತಕ್ಷಣ ನಮ್ಮಮ್ಮ ಬೇರೆ ವೆಯ್ಟ್ ಮಾಡ್ತಾಯಿದ್ರು. ನೋಡಿ, ನಮ್ಮ ನಾನು ಎಲ್ಲ ಹೋಗ್ತಾ ಇದ್ವಿ. ತಮ್ಮ ಕರ್ಕೊಂಡು ಹೋಗೋದಕ್ಕೆ ಅಂತಲೇ ಬಂದ. ನಾವೆಲ್ಲನೂ ಒಟ್ಟಿಗೆ ಅತ್ತೆ ಮಗಳದು ಮನೇಲಿ ಅವ್ರದ್ದು ಸಹ ದ್ಯಾವ್ರ ಇತ್ತು, ಹಾಗಾಗಿ ಹೋಗ್ತಾ ಇದ್ವಿ. ಇಲ್ಲಿ ಇನ್ನೂ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ಬೇಗ ಹೋಗಿ ಬರೋಣ ಅಂತ ರೆಡಿ ಆದ್ವಿ. ಹಾಗೆ ನಾನು ಅಮ್ಮ ಮತ್ತು ಅತ್ತೆ ಆಗಬೇಕು ನನಗೆ ಅವರು ಮತ್ತು ನನ್ನ ತಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ.
ನೋಡಿ, ನಮ್ಮ ನಮ್ಮ ಅತ್ತೆ.
ಅವ್ರು ಸಾಮಾನ್ಯವಾಗಿ ಹೆಚ್ಚಿಗೆ ವೀಡಿಯೋಸ್ಗೆಲ್ಲ ಬರಲ್ಲ, ಏನೋ ರೇರಾಗಿ ಬರ್ತಾರೆ ನನ್ನ ತಮ್ಮ ಅಮ್ಮ. ಯಾಕೆಂದ್ರೆ ಅವ್ರ ವೀಡಿಯೋಸ್ಗೆ ಬರಬೇಕು ಫ್ರಂಟ್ಗೆ ಅಂದರೆ ಒಂಥರ ಮುಜುಗರ ಅಂತೆ. ಹಾಗಾಗಿ ನಾವು ಹೋಗಿದ್ದು ವೇಮಗಲ್ ಹತ್ರ ಇರೋಂಥ ನಾಗನಾಳ ಅಂತ ಹೇಳಿಬಿಟ್ಟು ಅತ್ತೆ ಮಗಳನ್ನ ಕೊಟ್ಟಿರೋದು ಅಲ್ಲೇ. ಇದು ಅವ್ರ ಮನೆ. ಅವರು ಸಹ ನಮ್ಮ ಚಿಕ್ಕಮ್ಮವ್ರ ಊರಲ್ಲೇ ದೊಡ್ಡ ದೇವರ ಮಾಡಿದ್ದು. ಚಿಕ್ಕಮ್ಮ ಊರಲ್ಲಿ 4 ಡೇಸು ಸಹ ಅವರು ದೊಡ್ಡ ದೇವರನ್ನ ಮಾಡ್ಕೊಂಡು ಬಂದು ಫಿಫ್ತ್ ಡೇ ಅವ್ರ ಮನೇಲೇ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಲಾಸ್ಟ್ ಡೇ ಅವ್ರ ಗುಂಪಿನವ್ರು ಏನಿರ್ತಾರೆ ಅಲ್ವಾ, ಅವರು ಮತ್ತು ಅವರು ಮನೆಗಳವ್ರು ಬಂದು ಅವ್ರವ್ರ ಊರಲ್ಲಿ ಮಾಡ್ಕೊಳ್ಬೋದು. ಹಾಗೆ ಇವರೇ ನೋಡಿ ನೇತ್ರ ಅಂದ್ಬಿಟ್ಟು ನಮ್ಮ ಅತ್ತೆ ಆಗಬೇಕು ಅವರು, ಅತ್ತೆ ಮಗಳು ಆ್ಯಕ್ಚುಲಿ. ನಾವು ಚಿಕ್ಕವರಿದ್ದಾಗೆಲ್ಲ ಜೊತೆಯಲ್ಲಿ ಆಟ ಎಲ್ಲ ಆಡಿದ್ವಿ. ಇವಾಗ ನೆನ್ಸ್ಕೊಂಡ್ರೆ ಎಷ್ಟು ಖುಷಿ ಅನಿಸುತ್ತೆ. ಇವಾಗ ಸಿಗೋದೇ ರೇರು ನೋಡಿ, ಮದುವೆಗಳಾದ್ಮೇಲೆ ಹೆಣ್ಮಕ್ಳು ಜೊತೇಲಿ ಬೆಳೆದಿರೋರು ಸಿಗೋದು ಸಹ ರೇರ್ ಆಗಿಬಿಡುತ್ತೆ. ತುಂಬಾ ಖುಷಿ ಆಯಿತು ಮೀಟ್ ಮಾಡಿದ್ದಕ್ಕೆ.
ಒಂದು ನಿಮಿಷ.
ಅಲ್ಲಿಗೂ ಸ್ವಲ್ಪ ಬೇಗ ಹೋಗಿದ್ರಿಂದ ಇಲ್ಲೂ ಸಹ ನನಗೆ ಈ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗೆ ಇವನು ಬಂದು ನನಗೂ ತಮ್ಮ ಆಗಬೇಕು ಅಂದರೆ ನೇತ್ರನ ತಮ್ಮ ರೇಗಿಸ್ತಿದ್ದ, ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಎಷ್ಟು ಅರ್ನ್ ಮಾಡಿದ್ದೀರಾ ತೋರಿಸಿ ಅಂತ ಹೇಳ್ಬಿಟ್ಟು, ಮತ್ತು ಅವನನ್ನು ವೀಡಿಯೋದಲ್ಲಿ ಹಾಕಬಾರ್ದು ಅಂತ ಬೇರೆ ಟಾಂಗ್ ಕೊಡ್ತಿದ್ದ. ಹಾಗಾಗಿ ಅವನನ್ನು ಸಹ ಇಲ್ಲಿ ತೋರಿಸಿದ್ದೀನಿ, ನೀವು ನೋಡ್ಬೋದು. ಹಾಗೆ ಊಟಕ್ಕೆಲ್ಲ ರೆಡಿಯಾಗಿತ್ತು. ಅಂದರೆ ಲಾಸ್ಟ್ ಡೇ ಬಂದು ನಾನ್ ವೆಜ್ ಊಟ, ಹಾಗಾಗಿ ಅಲ್ಲೊಂದು ಸ್ವಲ್ಪ ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಬರೋಷ್ಟೊತ್ತಿಗೆ ಇಲ್ಲಿ ನಮ್ಮ ಅಣ್ಣ ಅತ್ತಿಗೆ, ನಮ್ಮ ಅಣ್ಣ ನೋಡಿ ಯಾವಾಗ ನೋಡಿದ್ರು ನನ್ನ ವೀಡಿಯೋದಲ್ಲಿ ಮಾತ್ರ ಮಾಡಬೇಡ ಅಂತ ಹೇಳ್ತಾರೆ. ನಮ್ಮ ಅಕ್ಕಂದರು ಎಲ್ಲರೂ ಬಂದಿದ್ದರು, ಜೊತೆಗೆ ಹಿತನೂ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಹಾಗೆ ನಾನು ನಮ್ಮ ಹಿಮ ಕಾಣಲಿಲ್ವಲ್ಲ ಎಲ್ಲೋದ್ಲು ಅಂತ ಅಂದ್ಕೊಂಡ್ರೆ ಅವಳು ಸಹ ಅಲ್ಲೇ ಮುಂದೆ ಕೂತಿದ್ಲು. ಹಿತ ನೋಡಿ ಅವ್ರ ದೊಡ್ಡಮ್ಮನ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ಲು. ಯಾಕೆಂದರೆ ನಾನು ಬೇರೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ ಅತ್ತೆ ಮಗಳ ಮನೆಗೆ, ಫಂಕ್ಷನ್ ಅಟೆಂಡ್ ಮಾಡ್ಕೊಂಡು ಬಂದ್ಬಿಡೋದೆ ಅಲ್ವಾ ಅಂತ ಹೇಳಿ. ಹಿಮ ಬಂದು ಕೀರ್ತಿ ಮಾಮ ಅಂದ್ಬಿಟ್ಟು. ಹಾಗೆ ಇವ್ರು ನೋಡಿ ನಮ್ಮ ಅಪ್ಪನ ಆತ್ಮೀಯರು. ನಮಗೆ ಇವಾಗ ಅಪ್ಪ ಹೋದ ಮೇಲಂತೂ ಅವ್ರು ತುಂಬಾ ಕ್ಲೋಸ್ ಆಗಿಬಿಟ್ರು ಅಂತ ಹೇಳ್ಬೋದು, ವಿಜಯಪುರದವರೇ.
ಮದ್ವೆ ಆಯ್ತಲ್ಲ.
ಹಾಗೆ ಹಿತ ನೋಡಿ ಅಲ್ಲಿ ನಾನ್ ವೆಜ್ ಊಟದಲ್ಲೂ ಇದ್ಲು, ಆಮೇಲೆ ಇಲ್ಲಿ ವೆಜ್ಜಲ್ಲೂ ಸಹ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಿದ್ದಾಳೆ.
ಏ ನೋ, ನೀನು ಯಾಕೆ ವೆಜ್ ತಿಂತಿರೋದು? ಎಕ್ಸಾಮ್ ಹತ್ರ ಇರೋದಕ್ಕಾ?
ಯಾಕೆಂದರೆ ಚಿತ್ರನಿಗೆ ಎಕ್ಸಾಮು ಹತ್ರ ಇದೆ ಅಂತ ಹೇಳ್ಬಿಟ್ಟು ಅವಳು ನಾನ್ ವೆಜ್ ತಿಂತಿಲ್ಲ, ಎಕ್ಸಾಮ್ಸ್ ಟೈಮಲ್ಲಿ ನಾನ್ ವೆಜ್ ತಿನ್ನಲ್ವಂತೆ.
ತಿನ್ನೆ ಆಯ್ತಾ?
ಹಾಗಾಗಿ ಹಿತನ್ನ ಜೊತೆ ಕೂರಿಸ್ಕೊಂಡು ಕಂಪ್ನಿ ಕೊಡೋದಕ್ಕೆ ಅಂತ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಅಲ್ಲವ್ರನ್ನೂ ಸಹ ಮಾತಾಡಿಸ್ಕೊಂಡು ಬಂದೆ ನೋಡಿ. ಹಾಗೆ ನಾನು ಊಟ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ಅತ್ತೆ ಮನೆಯಲ್ಲಿ ಊಟ ಮಾಡ್ಕೊಂಬಂದಿದ್ನಲ್ವ, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಐಸ್ ಕ್ರೀಮ್ ತಿನ್ಕೊಂಡ್ರೆ ಸಾಕು ಅಂತ ಹೇಳಿಬಿಟ್ಟು. ನನಗೆ ಐಸ್ ಕ್ರೀಮ್ ಜೊತೆ ಜಾಮೂನ್ ತಿನ್ನೋದಂದರೆ ತುಂಬಾ ಇಷ್ಟ, ಹಾಗಾಗಿ ಐಸ್ ಕ್ರೀಮ್ ಮತ್ತು ಜಾಮೂನ ತಿಂತಾಯಿದ್ದೆ. ಸೂಪರಾಗಿತ್ತು. ನನ್ನ ನೋಡಿಬಿಟ್ಟು ಎಲ್ಲರೂ ಸ್ವಲ್ಪ ಟ್ರಯಲ್ ಮಾಡಿದ್ರು, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲೆಲ್ಲನೂ ಅಂದರೆ ಅಮ್ಮನ ರಿಲೇಷನ್ಸು ಎಲ್ಲನೂ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾಯಿದ್ರು, ಅತ್ತೆಗಳಾಗಿರ್ಬೋದು ಎಲ್ಲನೂ. ಅವ್ರನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ಕೂತ್ಕೊಂಡು.
ಇಟ್ಸ್ಕೊಂಡಿರ ಸರಿಯಾಗಿ.
ನಿನ್ನ ಕುತ್ಕೊಂಡ್ಲೆ ಚೆನ್ನಾಗಿ ತಿಂದಿದ್ಯಾ?
ಹಾಗೆ ಎಲ್ಲರ ಜೊತೆನೂ ಕೂತ್ಕೊಂಡು ಹರಟೆ ಹೊಡೆದಿದ್ದು ಮಾತಾಡಿದ್ದೆಲ್ಲ ಆಯಿತು. ಹಾಗೆ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ ತಕ್ಷಣ ಒಂದು ಸ್ವಲ್ಪ ಫೋಟೋಸ್ ತೆಕ್ಕೊಳ್ಳೋಣ ಮೊಬೈಲಲ್ಲಿ ಅಂತ ಹೇಳ್ಬಿಟ್ಟು ಹಿತಾ ನಾನು ಜೊತೆಲಿ ನಿಂತ್ಕೊಂಡ್ವಿ.
ತಲೆ ಟಚ್ ಮಾಡು.
ಹಿಮ ಬಂತು ಫೋಟೋಗ್ರಾಫರು. ನೀವು ನೋಡ್ಬೋದು ಯಾವ ಆಂಗಲಲ್ಲಿ ನಿಲ್ಲಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು.
ಕ್ಯಾಮ್ರಾ ನೋಡೆ.
ನಾವು ನಿಲ್ತಿಲ್ಲ, ಅವಳು ಬಿಡ್ತಿಲ್ಲ ಅನ್ನಂಗಾಗಿದೆ. ಹಾಗಾಗಿ ಹೇಗೆ ಕಾಣ್ತಿದ್ದೀವಿ ಅಮ್ಮ ಮಗಳು, ಕಮೆಂಟ್ ಮಾಡಿ.
ಅಲ್ಲಿ ಮುಚ್ಚು ಇತ್ತ ನೀವು.
ಹಾಗೆ ಫೋಟೋಸ್ನೇನೋ ತೆಕ್ಕೊಂಡ್ವಿ, ಯಾಕೆಂದರೆ ನನಗೆ ಫೋಟೋಸ್ ತೆಗೆಯೋದಂದ್ರೆ ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿನೇ.
ಅಯ್ಯೋ, ಇತ್ತಕ್ಕ ಆರ್ಟಿಫಿಷಿಯಲ್, ನ್ಯಾಚುರಲ್ ಅಲ್ಲ.
ಹಾಗಾಗಿ ಎಲ್ಲೇ ಹೋದರೂ ಫೋಟೋಸ್ನಂತೂ ಮಿಸ್ ಮಾಡೋದೇ ಇಲ್ಲ. ನಮ್ಮ ಹಿಮ ಅದರಲ್ಲೂ ಲೈಕ್ ಫೋಟೋಗ್ರಾಫರ್ ಥರನೇ ಕೊರಿಯೋಗ್ರಾಫ್ ಮಾಡ್ತಾಳೆ. ಹಾಗಾಗಿ ನನ್ನನ್ನು ಯಾವ ಆಂಗಲಲ್ಲಿ ಬೇಕೋ ಆಂಗಲೆಲ್ಲ ನಿಲ್ಲಿಸಿ ಹಿಮ ಫೋಟೋಸ್ನೆಲ್ಲ ತೆಕ್ಕೊಂಡು. ಇದ್ರ ಕ್ರೆಡಿಟ್ ಇಲ್ಲಿ ಏನು ನೋಡ್ತಿದ್ರೆ ಈ ಕ್ರೆಡಿಟ್ ಎಲ್ಲ ಗೋಸ್ ಟು ಹಿಮ ಓನ್ಲಿ. ಹಾಗೆ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಅವ್ರ ಅಜ್ಜಿ ತಾತ ಎಲ್ಲ ಬಂದಿದ್ರಲ್ವ, ಮನೆ ಹತ್ರ ಬಂದರು. ಅವ್ರ ತಾತ ಯಾವಾಗಲೇ ಬಂದ್ರೂ ಮಕ್ಕಳಿಗಂತ ಹೊಸ ನೋಟು ಬ್ಯಾಂಕಿಂದ ಡ್ರಾ ಮಾಡ್ಕೊಂಡು ಬಂದಿರ್ತಾರೆ. ಅವರು ಪ್ರೀತಿಯಿಂದ ಎಷ್ಟು ಕೊಟ್ಟರು ಅಷ್ಟೇ ಹೊಸ ನೋಟೇ ಇಟ್ಕೊಂಡಿರ್ತಾರೆ. 90% ಅವರು ಹೊಸ ನೋಟನ್ನ ಹಿತಾ ಹಿಮನ್ಗಂತಾನೆ ಇಟ್ಕೊಂಡು ಎಲ್ಲಾದರೂ ಸಿಗಲಿ ಅವ್ರಿಗೆ ಕೊಟ್ಟು ಹೋಗ್ತಾರೆ. ಹಾಗೆ ಅಮ್ಮನ ಜೊತೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಗೆಸ್ಕೊಂಡ್ವಿ.
ತೆಗಿಲ
ಇದಾಗಿತ್ತು. ಹಾಗೆ ಹರ್ಷಿತಾ ಚಿತ್ರ ನಾನು ಜೊತೇಲಿ ತೆಕ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಬೇರೆ ಬೆಳಗ್ಗೆ ಅಲ್ಲಿ ಫಂಕ್ಷನ್ಗೆ ಹೋಗ್ಬಿಟ್ಟಿದ್ದೆ.
ಸಾಕಾ?
ಹಾಗಾಗಿ ಮೂರು ಜನ ಸೇರಿಕೊಂಡು ಲಾಸ್ಟಲ್ಲಿ ಫಂಕ್ಷನ್ ಮುಗಿದ್ಮೇಲೆ ಫೋಟೋಸ್ನ ತೆಕ್ಕೊಂಡ್ವಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀನಿ, ಯಾಕೆ ಅಂದರೆ ಮಕ್ಕಳಿರೋದ್ರಿಂದ ಬೇಗ ಹೊರಟ್ರೆ ಸರಿಯಾಗತ್ತೆ ಅಂದ್ಬಿಟ್ಟು ತಮ್ಮನ ಜೊತೆನೇ ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ thank you for watching our channel. Bye, take care.